ಹಾಸನ ಜಿಲ್ಲೆಗೆ ಸಂಬಂಧಪಟ್ಟಂತೆ ನೋಡೋಣ. ನೋಡಿ, ಹಾಸನದ ಜನ ಗಮನಿಸಲೇಬೇಕಾಗಿರೋ ಸುದ್ದಿ ಇದು. ಹಾಸನ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ? ದಿನೇ ದಿನೇ ಹೃದಯಾಘಾತ ಪ್ರಕರಣ ಹಾಸನದಲ್ಲೇ ಹೆಚ್ಚಾಗ್ತಾ ಇರೋದು ಯಾಕೆ? ಪ್ರತ್ಯೇಕ ಪ್ರಕರಣಗಳಲ್ಲಿ ಇಲ್ಲಿ ತನಕ ಇಬ್ಬರು, ಅಂದ್ರೆ ಇವತ್ತು ಇಬ್ಬರು ಸಾವನ್ನಪ್ಪಿದ್ದಾರೆ. 35 ವರ್ಷದ ಚೇತನ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ರೆ, ಹಾಸನ ನಗರದ ಕಸ್ತೂರಬಾ ರಸ್ತೆಯ ಚೇತನ್ ಮೊಬೈಲ್ ಅಂಗಡಿಯನ್ನ ಇಟ್ಕೊಂಡಿದ್ರು ಇವರು, ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಮತ್ತೊಂದು ಪ್ರಕರಣದಲ್ಲಿ 35 ವರ್ಷದ ನಿಷಾದ್ ಅಹಮದ್ ಅಂತ ಅವರು ಕೂಡ ಹೃದಯಾಘಾತಕ್ಕೆ ನಿನ್ನೆ ಬಲಿಯಾಗಿದ್ರು. ಇತ್ತೀಚೆಗೆ ಹಾಸನ ಬೇಲೂರು ಭಾಗದಲ್ಲಿ ಈ heart attack ಪ್ರಕರಣ ಹೆಚ್ಚಾಗ್ತಾ ಇದೆ, ಯಾಕೆ ಅನ್ನುವಂಥದ್ದು ಪ್ರಶ್ನೆ. ಆ ಪ್ರದೇಶದಲ್ಲಿ ಹೆಚ್ಚಾಗ್ತಾ ಇರೋದು heart attack ಯಾಕೆ? ಕೋವಿಡ್ ವೇಳೆ 80ಕ್ಕೂ ಹೆಚ್ಚು ಶವ ಸಂಸ್ಕಾರ ಮಾಡಿದ್ದ ಯುವಕ ಈ ನಿಷಾದ್ ಅಹಮದ್ ಅಂದ್ರೆ ಸಮಾಜ ಸೇವಕ ಅಂತ ಗುರುತಿಸ್ಕೊಂಡಿದ್ರು. ಈಗ ಆತನು ಕೂಡ 35 ವರ್ಷ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಬಟ್ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಕಳೆದ 2-2.5 ತಿಂಗಳಿನಿಂದ ನಾವು ಲೆಕ್ಕವನ್ನ ಹಿಡಿದ್ರೆ ಹಾಸನ ಮತ್ತು ಬೇಲೂರು ಭಾಗದಲ್ಲಿ ಹತ್ತತ್ರ 10ರಿಂದ 15 ಮಂದಿ heart attack ಗೆ, ಅದು ಕೂಡ ಯಂಗ್ಸ್ಟರ್ಸ್ಗಳು, ಯುವ ಜನರು ಸಾವನ್ನಪ್ತಾ ಇದ್ದಾರೆ. ಯಾವುದೋ ಆಕ್ಸಿಡೆಂಟ್ ಇಂದಲೋ ಅಥವಾ ಮತ್ತೊಂದು ಕಾಯಿಲೆಯಿಂದಲೋ ಅಲ್ಲ, ತುಂಬಾ ಚೆನ್ನಾಗಿ ಆಕ್ಟಿವ್ ಆಗಿದ್ದಂಥವ್ರು, ತಮ್ಮ ತಮ್ಮ ಕೆಲಸಗಳಲ್ಲಿ ದಿನ ತೊಡಗಿಸ್ಕೊಂತಾ ಇದ್ದಂಥವ್ರು, 18 ವರ್ಷ, 19 ವರ್ಷ, 20 ವರ್ಷ, 25 ವರ್ಷ, 30 ವರ್ಷ ಇಂಥವ್ರು heart attack ನಿಂದ ಸಾವನ್ನಪ್ತಾ ಇದ್ದಾರೆ. ಅದು ಕೂಡ ಹಾಸನ ಭಾಗದಲ್ಲೇ ಯಾಕೆ ಅನ್ನುವಂಥದ್ದು ಇವತ್ತಿಗೂ ಈಗ್ಲಿಗೂ ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಚೇತನ್ ನೀಡ್ತಾರೆ. ಚೇತನ್, ಓಕೆ, ಈಗ ನಿನ್ನೆ ಮತ್ತು ಇವತ್ತು ನೋಡಿದ್ರೆ ನಿಷಾದ್ ಅಹಮದ್ ಮತ್ತೆ ಚೇತನ್ ಅನ್ನೋರು heart attack ನಿಂದ ಸಾವನ್ನಪ್ಪಿದ್ದಾರೆ, ಫೈನ್. ಬಟ್ ಯಾಕೆ heart attack ಪ್ರಕರಣ ಹಾಸನದ ಭಾಗದಲ್ಲೇ ಜಾಸ್ತಿ ಆಗ್ತಾ ಇದೆ? ಇದ್ರ ಬಗ್ಗೆ ಜಿಲ್ಲಾಡಳಿತ ಏನಾದ್ರು ಗಮನ ಹರಿಸಿದ್ಯಾ?
ಎಸ್ ವಿದ್ಯಾ, ಇದು ಇಂಥ ಪ್ರಕರಣಗಳು ಯಾಕೆ ನಡೀತಾ ಇದೆ, ಹಾಸನದಲ್ಲೇ ಸರಣಿ ಹೃದಯಾಘಾತ ಯಾಕೆ ಆಗ್ತಾ ಇದೆ ಅಂತ ಇನ್ನೂ ಕಂಡು ಬಂದಿಲ್ಲ. ಈಗಾಗ್ಲೇ ಸಂಸದ ಶ್ರೇಯಸ್ ಪಟೇಲ್ ಅವರು ಸಭೆಯನ್ನ ಕರೆಸಿ ಏನು ಹಾಸನ ಜಿಲ್ಲಾಡಳಿತದ ಜೊತೆಗೆ ಏನು ತಾಲೂಕು ವೈದ್ಯಾಧಿಕಾರಿಗಳಿದ್ದಾರೆ ಅವ್ರನ್ನ, ಮತ್ತೆ ಆಡಳಿತ ವೈದ್ಯಾಧಿಕಾರಿಗಳೇನಿದ್ದಾರೆ, ಮತ್ತೆ ಸರ್ಜನ್ ಏನಿದ್ದಾರೆ, ಈ ಸಂಬಂಧಪಟ್ಟ ಅಧಿಕಾರಿಗಳೇನಿದ್ದಾರೆ, ವೈದ್ಯರೇನಿದ್ದಾರೆ, ಎಲ್ಲರನ್ನು ಕೂರಿಸಿ ಒಂದು ಸಮಾಲೋಚನಾ ಸಭೆಯನ್ನ ಮಾಡಿದ್ರು. ಜೊತೆಗೆ ವೈದ್ಯಾಧಿಕಾರಿಗಳಿಗೆ ಸೂಚನೆಗಳನ್ನ ನೀಡಿದ್ರು. ಆದ್ರೂ ಅದ್ ಏನಕ್ಕೆ ಅಂತ ಗೊತ್ತಿಲ್ಲ, ಹಾಸನದಲ್ಲಿ ಮಾತ್ರ ಏನು ಕರಳನ್ನ ಹಿಂಡ್ತಾ ಇದೆ, ಹೃದಯವನ್ನ ಹಿಂಡ್ತಾ ಇದೆ ಹೃದಯಾಘಾತ ಅಂತ ಹೇಳ್ಬೇಕಾಗತ್ತೆ. ನಿನ್ನೆ ಅಷ್ಟೇ ಹಾಸನದ ಕಸ್ತೂರಬಾ ರಸ್ತೆಯಲ್ಲಿದ್ದಂತಹ 35 ವರ್ಷದ ಚೇತನ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ರೆ, ಇಂದು ಸಮಾಜ ಸೇವೆಯನ್ನ ಮಾಡ್ಕೊಂಡು ಗುರುತಿಸ್ಕೊಂಡಿದ್ದಂತಹ 35 ವರ್ಷದ ಯುವಕ ಹೃದಯಾಘಾತಕ್ಕೆ ಬಲಿಯಾಗಿರುವಂತದ್ದು. ಏನ್ ನಿಶಾಂತ್ ಅಹಮದ್ ಇರ್ತಾರೆ, ಅವರು ಸಮಾಜ ಸೇವೆಯನ್ನ ಮಾಡ್ತಾ ಇರ್ತಾರೆ. ಕರೋನಾ ಸಂದರ್ಭದಲ್ಲಿ 80ಕ್ಕೂ ಹೆಚ್ಚು ಶವ ಸಂಸ್ಕಾರವನ್ನ ಮಾಡಿದಂತ ನಿಷಾದ್ ಅಹಮದ್ ಅವರು ಸ್ವತಃ ಇವರ ಹೃದಯಾಘಾತದಿಂದ ಸಾವನ್ನಪ್ಪಿರೋ ಅಂತದ್ದು ವಿಷಯ.
ಓಕೆ, ಧನ್ಯವಾದ ಚೇತನ್.